Hi friends, welcome to my YouTube channel. ಹೇಗಿದ್ದೀರಾ ಎಲ್ಲರೂ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನಿವತ್ತು ನಿಮ್ಮ ಮುಂದೆ ಒಂದು ಎರಡು ವಿಷಯಗಳನ್ನು ಶೇರ್ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಅಂದರೆ ಒಂದು ಖುಷಿ ವಿಚಾರ, ಒಂದು ಒಂಥರ ದುಃಖದ ವಿಚಾರನ ಅಂತ ಅಂತೀನಿ. ತುಂಬಾ ಖುಷಿಯಾಗಿರುವಂಥದ್ದು ಅಂದರೆ ಏನಿಲ್ಲಪ್ಪ ಅಂತಂದರೂ ನನಗೆ ನೀವಿದ್ದೀರಾ, ಯೂಟ್ಯೂಬ್ ಇದ್ದೀರಾ ಅಂತ ಅನ್ನೋದೊಂದು ತುಂಬಾ ಖುಷಿ. ಯಾಕಂತಂದರೆ ಇಲ್ಲಿವರೆಗೂ ನನ್ನ ತುಂಬಾ ಬೆಳೆಸಿದ್ದೀರಾ, ನನ್ನನ್ನು ಇಲ್ಲಿವರೆಗೂ ತೊಗೊಂಡು ಬಂದಿದ್ದೀರಾ, ಅದು ನಿಮ್ಮ ಆಶೀರ್ವಾದ ಅಂತ ಅನ್ಕೋತೀನಿ. ತುಂಬಾ ಖುಷಿ ಆಗುತ್ತೆ ನನಗೆ. ಒಂದು ಹೇಳಬೇಕಂತಂದರೆ, ಮೊದಲನೇದಾಗಿ ಹೇಳಬೇಕಂತಂದರೆ ನನ್ನ ವಿಡಿಯೋನ ಯಾರು ನೋಡ್ತಿರಾರೋ ಅವರಿಗೆ ನಾನು ತುಂಬಾ ಹೆಮ್ಮೆ ಇದೆ, ತುಂಬಾ ಖುಷಿ ಪಡ್ತೀನಿ. ನಂತರ ನನ್ನ ಚಾನಲನ್ನು ಇನ್ನೂ ಯಾರು ಸಬ್ಸ್ಕ್ರೈಬ್ ಆಗಿದ್ದಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡ್ಕೊಳ್ಳಿ. ಆಮೇಲೆ ವಿಡಿಯೋನ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿ ಅಂತ ಹೇಳ್ತೀನಿ. ವಿಡಿಯೋ ಬಗ್ಗೆ ನಿಮಗೆ ಹೇಳಬೇಕು ಅನಿಸಿಕೆಗಳಂತಂದರೆ ಕಮೆಂಟ್ ಮೂಲಕ ಹೇಳಿ. ಇವು ಎರಡು ವಿಷ ವಿಚಾರ ಹೇಳಬೇಕು ಅಂತ ಅಂತ ಹೇಳಿದೆ ನಾನು ನಿಮಗೆ. ಎರಡು ವಿಚಾರ ಏನಂತಂದರೆ, ಒಂದು ಖುಷಿ ವಿಚಾರ, ಒಂದು ದುಃಖದ ವಿಚಾರನ ಅಂತ ಹೇಳ್ತೀನಿ. ಖುಷಿ ವಿಚಾರ ನನ್ನ ತಮ್ನೇಲ್ ನೋಡಿದ ತಕ್ಷಣ ನಿಮಗೆ ಅರ್ಥ ಆಗಿರಬೇಕು. ಏನಪ್ಪ ಅಂತಂದರೆ ತಮ್ನೇಲ್ ನೋಡಿದ ತಕ್ಷಣ ಇದನ್ನೇ ಶೇರ್ ಮಾಡ್ಕೋತಾರೆ ಅಂತ. ಬಟ್ ಅದ್ರ ಜೊತೆಗೆ ಇನ್ನೂ ಒಂದು ಶೇರ್ ಮಾಡ್ಕೋತೀನಿ. ನನಗೆ ಇಲ್ಲಿವರೆಗೂ ಬೆಳೆಸಿರುವಂತಹ ನನ್ನ ಎಲ್ಲ ಯೂಟ್ಯೂಬ್ ಫ್ಯಾಮಿಲಿಗೆ ತುಂಬಾ thanks ಹೇಳ್ತೀನಿ, ಧನ್ಯವಾದ ಹೇಳ್ತೀನಿ. ನಾನು ಖುಷಿ ವಿಚಾರ ಯಾವುದು ಹೇಳಬೇಕಂತಂದರೆ, ನನಗೆ ಬಂದಿರುವಂತಹ ಇದು ಅರ್ಥ ಆಯಿತು. ಇವತ್ತು ಇದು ನನ್ನ ಕೈಯಲ್ಲಿದೆ ಅಂತಂದರೆ ನಿಮ್ಮದು ಎಲ್ಲ ಆಶೀರ್ವಾದ, ನಿಮ್ಮ ಪ್ರೀತಿ, ವಿಶ್ವಾಸ, ಇದನ್ನು ನನಗೆ ಕೊಟ್ಟಿರುವಂತಹ ಗಿಫ್ಟ್ ನೀವು ಹಾಂ ನಿಮ್ಮಿಂದ ಬಂದಿರೋದು ಇದು ನನಗೆ ತುಂಬಾ ಖುಷಿಯಾಗಿದೆ. ಇದು ಏನಪ್ಪ ಅಂತ ಒಬ್ಬರೊಬ್ಬರಿಗೆ ಅರ್ಥ ಆಗದೆ ಇರ್ಬೋದು. ಯಾಕಂತಂದರೆ ಇದು ಮಾನಿಟೈಸೇಷನ್ ಆಗಿರೋರಿಗೆ, ಆಮೇಲೆ ಯೂಟ್ಯೂಬನ್ನು ಮಾಡಿರುವಂಥ ಯೂಟ್ಯೂಬರ್ಗಳಿಗೆ ಗೊತ್ತಿರೋದು. ಇದು ನಮ್ಮಲ್ಲಿ ಕೈಯಲ್ಲಿ ಬಂತು ಅಂದರೆ ನಮ್ಮ ಕೈಯಲ್ಲಿ ಲಕ್ಷ್ಮಿ ಬಂದ ಹಾಗೆ. ಅಂದರೆ ನಮಗೆ ಯೂಟ್ಯೂಬ್ ಕಡೆಯಿಂದ ನೀವು ಯಾವ ಥರ ವ್ಯೂಸ್ ಕೊಡ್ತೀರೋ, ಯಾವ ಥರ ಲೈಕ್ ಕೊಡ್ತೀರೋ, ಯಾವ ಥರ ಕಮೆಂಟ್ಸ್ ಕೊಡ್ತೀರೋ ಅದರ ಮೇಲೆ ಹೋಗುತ್ತೆ ಇದು. ಅಂದರೆ ಇದು ನಮ್ಮ ಕೈಯಲ್ಲಿ ಬಂತು ಅಂತಂದರೆ ನಮ್ಮ ಕೈ ತುಂಬ ಸಂಬಳ ಬಂದ ಹಾಗೆ, ನಮಗೆ ಸ್ಯಾಲ್ರಿ ಆದಂಗೆ. ಇದು ಬರಬೇಕು ಅಂದರೆ ತುಂಬಾ ಕಷ್ಟಪಟ್ಟಿರ್ತೀವಿ ನಾವು, ತುಂಬಾ ಎಫರ್ಟ್ ಹಾಕಿರ್ತೀವಿ. ಇದು ತುಂಬಾ ನಮಗೆ ಇಂಪಾರ್ಟೆಂಟ್ ಕೂಡ ಆಗಿರುತ್ತೆ. ಹಾಗಾಗಿ ಇದು ಬರಬೇಕಂದ್ರೆ ತುಂಬಾ ಕಷ್ಟಪಟ್ಟಿದ್ದೀನಿ. ಇದು ದುಃಖದ ವಿಚಾರ ಹೇಳಬೇಕಂತ ನಿಮ್ಮ ಮುಂದೆ ಅಂದ್ಕೊಂಡೆ, ಹ್ಞೂ ಪರವಾಗಿಲ್ಲ. ಇದು ಮಾಡಬೇಕಂದ್ರೆ ತುಂಬಾ ಕಷ್ಟಪಟ್ಟಿದ್ದೀನಿ. ಇದು ತೊಗೊಳ್ಬೇಕಂದ್ರೆ ತುಂಬಾ ಬ್ಯಾಡ್ ಕಮೆಂಟ್ಸ್ ಕೂಡ ತಗೊಂಡಿದ್ದೀನಿ ಬೇರೆಯವ್ರ ಕಡೆಯಿಂದ. ಏನು ಮಾಡ್ತಾಳೆ ಯೂಟ್ಯೂಬ್ ಅಂತ, ಏನೋ ಮಾಡ್ತಾಳೆ ಹಾಗೆ ಹೀಗೆ ಅಂತ. ಬಟ್ ನನಗೆ ಹೇಳಿರುವಂತಹ ಜನರ ಮುಂದೆ ಇದು ನೀವು ನನ್ನ ಕೈಯಲ್ಲಿ ಕೊಟ್ಟಿದ್ದೀರಾ ಅಂತಂದರೆ ತುಂಬಾ ಖುಷಿ ಆಗುತ್ತೆ. ಇದು ಇದು ನಿಮ್ಮಿಂದನೂ ಕೂಡ ಅನ್ಕೋತೀನಿ. ಒಂದು ವಿಶ್ ಕೂಡ ನಾನು ನಮ್ಮ ತಂದೆಯವರಿಗೆ ಕೇಳಿರುವಂಥ ವಿಶ್ ಇದು.
ಅಂದರೆ ನಾನು ಅಪ್ಲೈ ಮಾಡಿದ್ದೆ, ಬಟ್ ಇದು ಲೆಟ್ರ್ ನನಗೆ ಬರ್ತಾ ಇರಲಿಲ್ಲ. ಬರ್ತಾ ನಾನು ನಮ್ಮ ತಂದೆಯವರಿಗೆ ಕೈ ಮುಗು ತಂದೆಯವ್ರ ಹತ್ರ ಹೋಗಿ ಕೈ ಮುಗ್ಕೊಂಡು ಕೇಳಿಕೊಂಡೆ ನಾನು. ಏನಪ್ಪ ಅಂತಂದರೆ, ನಂದು ಯೂಟ್ಯೂಬಿಂದ ಸ್ಟಾರ್ಟ್ ಮಾಡಿದ್ದೀನಿ, ಬಟ್ ನನಗೆ ಅದು ಲೆಟ್ರ್ ಬರ್ತಿಲ್ಲ, ನಿಮ್ಮ ಆಶೀರ್ವಾದದಿಂದ ನನಗಿದು ಬೇಕು ಅಂತ ಕೇಳಿದೆ. ನಾನು ಕೇಳಿದ್ದ ದಿನನೇ, ನಾನು ಕೇಳಿದ್ದು ಮಾರ್ನಿಂಗ್ ಟೈಮ್ ಕೇಳಿದ್ದೀನಿ. ಕೇಳಿದ್ದು ಒಂದು ಮಧ್ಯಾಹ್ನದಿಂದ, ಅಂದರೆ ಹನ್ನೆರಡು ಹನ್ನೆರಡು ಗಂಟೆಯಿಂದ ಇದು ನನ್ನ ಕೈಗೆ ಬಂದು ನನಗೆ ಒಂದು ಫೋನ್ ಬಂತು, ಈ ಥರ ಬಂದಿದೆ ನಿಮ್ಮ ಪೋಸ್ಟಿಗೆ, ಇದು ನೀವು ರಿಸೀವ್ ಮಾಡ್ಕೋಬೇಕು ಅಂತ. ನಾನು ಹಾಗೆ ನಮ್ಮ ತಮ್ಮನ ಕಳಿಸಿ ನಾನು ಇದನ್ನು ನನ್ನ ಕೈಯಾರೆ ನಾನು ರಿಸೀವ್ ಮಾಡಿಕೊಂಡೆ. ತುಂಬಾ ಖುಷಿ ಆಯ್ತಿದು. ಯಾಕೆ ನೀವು ತಂದೆಯವ್ರಿಗೆ ವಿಶ್ ಮಾಡ್ಕೊಂಡ್ರಿ ಅಂತ ಕೇಳ್ಬೋದು, ಬಟ್ ಅದು ಇನ್ನೊಂದು ವಿಡಿಯೋದಲ್ಲಿ ನಾನು ಹಾಕ್ತೀನಿ ನಿಮಗೆ. ಅಂದರೆ ಇದು ಇದು ಕೈ ಬರೋದು ನೀವಾದರೆ ಆಶೀರ್ವಾದ ಅಪ್ಪಂದು. ಇದು ನಾನು ತುಂಬಾ ಜೋಪಾನವಾಗಿ ನೋಡ್ಕೋಬೇಕು. ಇದು ನನ್ನ ಅಪ್ಪ ಆಶೀರ್ವಾದ ಮಾಡಿ ಕೊಟ್ಟಿರುವಂಥ ಲೆಟ್ರ್ ಅನ್ಕೋತೀನಿ. ನಿಮ್ಮದು ಪ್ರೀತಿಯಿಂದ ಬಂದಿರುವಂತಹ ಲೆಟ್ರ್ ಇದು, ಅಪ್ಪನ ಆಶೀರ್ವಾದದಿಂದ ಬಂದಿರುವಂಥ ಲೆಟ್ರ್ ಇದು. ಅಂದರೆ ಇದು ಯಾಕೋ ಆಗ್ತಿಲ್ಲ. ನಾನಿದು ಯಾವ ರೀತಿ ಅಪ್ಲೈ ಮಾಡಬೇಕು, ಇದು ಮಾಡೋಕ್ಕೆ ಏನೆಲ್ಲ ಮಾಡಿದ್ದೀನಿ, ಇದರಿಂದ ಪ್ರಾಬ್ಲಮ್ ಏನು, ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಯಾಕಂದರೆ ನಾನು ಅಪ್ಲೈ ಮಾಡಿದ್ದು ತುಂಬ ದಿನದಿಂದಲೇ ಬಂತು. ಆ ಥರ ಏನೂ ಪ್ರಾಬ್ಲಮ್ಸ್ ಆಗಬಾರ್ದು, ನನಗಾಗಿರುವಂಥ ಪ್ರಾಬ್ಲಮ್ಸ್ ನಿಮಗೆ ಆಗಬಾರ್ದು ಅಂತ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಶೇರ್ ಮಾಡ್ಕೋತೀನಿ. ಬಟ್ ಇವತ್ತು ನನಗಿದು ತುಂಬಾ ಇಂಪಾರ್ಟೆಂಟ್ ಆಗಿದೆ, ತುಂಬಾ ಖುಷಿ ಕೂಡ ಆಗಿದೆ ಇದು ನನಗೆ. ಹ್ಞೂ ನೀವು ಕೊಟ್ಟಿರುವಂಥದ್ದು. ಸಾರಿ, ಸ್ವಲ್ಪ ನನ್ನ ಫ್ಯಾಮಿಲಿ ವಿಷಯ ಬಂದಾಗ ನಾನು ತುಂಬ ಎಮೋಷ್ನಲ್ ಆಗ್ತೀನಿ. ಬಟ್ ನನಗೆ ಸ್ವಲ್ಪ ಜನ ಹೇಳಿದರು, ಏನಪ್ಪ ಅಂತಂದರೆ, ಇಲ್ಲ ಯೂಟ್ಯೂಬ್ ಮಾಡ್ತಾಳೆ, ಏನು ಮಾಡ್ತಾಳೋ, ಸುಮ್ಮನೆ ಸೋಷಿಯಲ್ ಮೀಡಿಯಾದಲ್ಲಿ ಹಾಕ್ತಾಳಂತೆ, ಏನು ಹಾಕ್ತಾಳೋ ಏನು ಅಂತ. ಬಟ್ ನನ್ನ ಸುತ್ತಮುತ್ತಲಿನವರು ಇರೋರು ಕೂಡ ಅಂದಿದ್ರು, ನನ್ನ ಹಿಂದೆ ಮುಂದೆ ಇರೋರು ಕೂಡ ಅಂದಿದ್ರು. ಬಟ್ ಅವರೆಲ್ಲರಿಗೂ ಇದನ್ನೇ ಉತ್ತರ ಹೇಳ್ತೀನಿ, ಬೇರೆ ಜಾಸ್ತಿ ಮಾತು ಬೇಡ. ಯಾಕಂತಂದರೆ ನಾನು ಏನು ಯೂಟ್ಯೂಬ್ ಮಾಡ್ತೀನಂತ ಅಂದಿದ್ರಲ್ಲ, ಇದು ಇವತ್ತು ನನ್ನ ಕೈಯಲ್ಲಿದೆ. ಇವತ್ತಿದು ನೀವು ಅಂದಿರಬೇಕು. ನೀವಂದರೆ ಏನು, ನಾಯಿ ಬೊಗಳಿದ್ರೆ ದೇವಲೋಕ ಹಾಳಾಗಲ್ಲ ಅಂತಾರಲ್ಲ ಗಾದೆ ಮಾತು, ಆ ಥರನೇ ಯಾರೋ ಏನೋ ಅಂದರು, ಯಾರೋ ಏನೋ ಬೊಗಳಿದ್ರು ಅಂತ ಬೇರೆ ಜನರು ಅದೇ ಥರನೇ ಇರಲ್ಲ. ಹಾಗಾಗಿ ಇದು ಇವತ್ತು ನೀವು ಬೊಗಳಿದ್ರಿ, ನಿಮ್ಮ ಹತ್ರ ಕೂತ್ರಿ, ನೀವು ಅಂದ್ರಿ, ನಿಮ್ಮ ಹತ್ರ ಇಟ್ಕೊಂಡ್ರಿ, ಏನೋ ಬ್ಯಾಡ್ ಆಗಿ ಅಂದ್ರಿ, ಅದು ಆಯಿತು. ಬಟ್ ನಿಮ್ಮ ಥರನೇ ಯಾರೂ ಇರಲ್ಲ. ಅವ್ರದ್ದು ಪ್ರೀತಿನೂ ಇರುತ್ತೆ, ಆಶೀರ್ವಾದನೂ ಇರುತ್ತೆ. ಅದರ ಜೊತೆಗೇ ಇದು ಕೂಡ ನಮಗೆ ಕೊಟ್ಟಿರ್ತಾರೆ, ಅವ್ರ ಪ್ರೀತಿಯಿಂದ ಬಂದಿರುವಂಥದ್ದು ಇದು.
ಯೂಟ್ಯೂಬ್ ಮಾಡ್ತಾಳೆ ಹಾಗೆ ಹೀಗೆ ಅನ್ನೋದಕ್ಕೆ ಇದು ಉತ್ತರ ಅಂತ ಹೇಳ್ತೀನಿ. ಬಟ್ ನಾನು ಮಾಡಿದ್ದೀನಿ, ನನ್ನ ಪ್ರಯತ್ನಕ್ಕೆ ಇದು ನನಗೆ ಫಲ ಸಿಕ್ಕಿದೆ ನಿಮ್ಮೆಲ್ಲರ ಆಶೀರ್ವಾದದಿಂದ ಅಂತ ಹೇಳ್ತೀನಿ. ಬೊಗಳ ನಾಯಿಗಳಿಂದ ಅಲ್ಲ ಇದು. ಏನೋ ಬೊಗಳೋ ನಾಯಿ ಕಚ್ಚಲ್ಲ ಅಂತ ಹೇಳ್ತಾರಲ್ಲ, ಆ ಥರ ಬೊಗಳ್ತವೆ, ಕೂಡ್ತವೆ. ಬಟ್ ಇದೇನು ಬೇರೆ ಜನರ ಇಂದ ಬಂದಿರುವಂತಹ ಲೆಟ್ರ್ ಆಶೀರ್ವಾದ ಇದು. ಹಾಂ ಅಂತೀರ ಏನು ಮಾಡ್ತಾಳಂತೆ, ಯೂಟ್ಯೂಬ್ ಮಾಡ್ತಾಳಂತೆ, ಹಾಕ್ತಾಳಂತೆ, ಏನು ಬರೀ ಮೊಬೈಲಲ್ಲೇ ಇರ್ತಾಳೆ ಹಾಗೆ ಹೀಗೆ. ಬರೀ ಮೊಬೈಲಲ್ಲಿ ಇದ್ರೂ ಕೂಡ ಯೂಸ್ ಮಾಡ್ಕೊಳ್ಳೋದ್ರಲ್ಲಿ ಇರುತ್ತೆ ಇದು. ಅಂದರೆ ಯಾವುದಾದ್ರೂ ಒಬ್ಬ ಎಜುಕೇಟೆಡ್ ಮಹಿಳೆ ಆಗಲಿ ಅಥವಾ ಕಲೀಲಿ ಕಲೀಲಾರದೆ ಇರಲಿ, ನಾನು ಒಂದು ಏನೋ ಸಾಧನೆ ಮಾಡಬೇಕು, ಏನೋ ಒಂದು ಸಾಧನೆ ಮಾಡಬೇಕು ಛಲ ಇರುತ್ತೆ ಹೆಣ್ಮಕ್ಳಿಗೆ ಪ್ರತಿಯೊಬ್ಬರಿಗೂ ಕೂಡ. ಇವತ್ತು ಎಲ್ಲ ಸೋಷಿಯಲ್ ಮೀಡಿಯಾಗಳಲ್ಲಿ ನಾವು ನೋಡ್ತಿರಬೇಕು, ಒಂದು ಯಾವುದೋ ಒಂದು ಪುಟ್ಟ ಮಗುವಿನ ಹಿಡ್ಕೊಂಡು ಒಂದು ವಯಸ್ಸಾದ ಅಜ್ಜಿವರೆಗೂ ಕೂಡ, ವಯಸ್ಸಾದವರು ವಯ ವಯಸ್ಸಾದವರು ಕೂಡ ಈ ಸೋಷಿಯಲ್ ಮೀಡಿಯಾಗಳಲ್ಲಿ ಬರ್ತಾರೆ. ಯಾಕೆ ಬರ್ತಾರೆ ಅಂತಂದರೆ ಅವರಿಗೆ ಒಂದು ಸಾಧನೆ ಮಾಡಬೇಕು ಅನ್ನೋದು ಒಂದು ಛಲ ಇರುತ್ತೆ. ಹಾಗಾಗಿ ಅವ್ರಿಗೂ ಬಂದು ಏನಂತಾರ, ಕೆಲಸ ಇದ್ದರೂ ಕೂಡ ಜನ ಅಂತಾರೆ, ಕೆಲಸ ಇರಲಿಲ್ಲ ಅಂದರೂ ಅಂತಾರೆ. ಯಾಕೆ ಇದ್ದರೂ ಕೂಡ ಆ ಬೊಗಳೆದು ಬೊಗಳೇ ಬೊಗಳುತ್ತೆ, ಆದ ಕಡೆ ತಲೆ ಹಾಕೊಳ್ಳೋದು ಬೇಡ. ಕೆಲಸ ಇವಾಗ ನಮ್ಮ ಇದರಲ್ಲಿ ನಾವು ಜೀವನ ಮಾಡಬೇಕು ಅಂದರೆ ಹಣ ಇಂಪಾರ್ಟೆಂಟ್ ಇದೆ, ಇದ್ದೇ ಇರುತ್ತೆ. ಹಣ ಬೇಕು ಅಂತಂದರೆ ಒಂದು ಕೆಲಸ ಮಾಡಲೇಬೇಕು. ನಾವು ಇವತ್ತು ಮನೆಯಲ್ಲಿ ಕೂತಾದರೂ ಮಾಡಬೇಕು, ಹೊರಗಾದರೂ ಹೋಗಬೇಕು. ಬಟ್ ಎಲ್ಲರಿಗೆ ಮೆಚ್ಚುಗೆ ಆಗುವಂತಹ ಕೆಲಸ ಮಾಡಬೇಕು ನಾವು. ದಾರಿಗಳು ನಾನಾ ಥರ ಇರುತ್ತೆ, ಯೂಸ್ ಮಾಡ್ಕೊಳ್ಳೋದು ನಮ್ಮಲ್ಲಿರುತ್ತೆ. ಇಷ್ಟ ಆಯಿತು ಅಂತ ಅನ್ಕೋತೀನಿ. ದಾರಿಗಳು ತುಂಬಾ ಇರುತ್ತೆ, ಅದರಲ್ಲಿ ಚಾಯ್ಸಿಂಗ್ ಕೂಡ ನಮ್ಮದಾಗಿರುತ್ತೆ. ದಾರಿ ಬೇರೆ ಬೇರೆದ ದಾರಿ ಆಗಿರ್ಬೋದು, ಚಾಯ್ಸಿಂಗ್ ನಮ್ಮದಿರುತ್ತೆ. ನಾವು ಒಂದು ಒಳ್ಳೆ ದಾರಿಯನ್ನು ಹುಡುಕೊಂಡು ಸಾಧನೆ ಮಾಡೋದ್ರಲ್ಲಿ ತಪ್ಪಿಲ್ಲ. ಹಾಗಾಗಿ ಪ್ರತಿಯೊಬ್ಬರು ಹೆಣ್ಮಕ್ಳಿಗೆ ಕೂಡ ಹೇಳ್ತೀನಿ ನಾನು, ಇದು ಎಲ್ಲ ಹೆಣ್ಮಕ್ಳಿಗೆ ಕೂಡ ಇಷ್ಟ ಆಗುತ್ತೆ ಅಂತ ಅನ್ಕೋತೀನಿ. ಕೆಲಸ ಮಾಡಿ, ಸುಮ್ಮನೆ ಕೂತು ಜನ್ ನಾವು ಬೇರೆಯವರಿಗೆ ಕೈ ಒಡ್ಡೋಕ್ಕಿಂತ ಮುಂಚೆ ನಮ್ಮ ಕೆಲಸ, ನಮ್ಮ ಕಾರ್ಯ ನಾವು ಏನು ಮಾಡ್ತೀವಲ್ವ, ಅದು ನಮ್ಗೆ ತುಂಬಾ ಕೈ ಹಿಡಿಯುತ್ತೆ. ಇವತ್ತು ಸಾಕ್ಷಿ ನನಗಿದೆ ಅಂತ ಹೇಳ್ತೀನಿ. ಯೂಟ್ಯೂಬ್ ಮಾಡ್ತಾಳೆ, ಸೋಷಿಯಲ್ ಮೀಡಿಯಾಕ್ಕೆ ಬರ್ತಾಳೆ ಅಂತ ಹೇಳಿರುವಂತಹ ಜನರಿಗೆ ಹೇಳ್ತೀನಿ, ಇವತ್ತಿದು ನನ್ನ ಕೈಯಲ್ಲಿ ಬಂದಿರೋದು ತುಂಬಾ ಖುಷಿ ಇದೆ ನನಗಿದು. ಯಾಕಂತಂದರೆ ನಮ್ಮದು ಈ ಈ ಒಂದು ಕೆಲಸ ಇತ್ತು, ಬೇರೆ ಇನ್ನೊಂದು ಏನಕ್ಕೆ ಕೆಲಸ ಅಂತ ಕೂಡ ನನಗೆ ಜಾಸ್ತಿ ಅಂದರು ಕೂಡ ಜಾಸ್ತಿ ಜನ. ಕೆಲಸಗಳು ಎಷ್ಟಿದ್ರೂ ಸಾಕಾಗಲ್ಲ, ಏಕೆಂದರೆ ನಾವು ಬ್ಯುಸಿಯಾಗಿದ್ದಾಗ ನಾವು ಎಷ್ಟು ಬ್ಯುಸಿಯಾಗಿರುತ್ತೆ ಅಷ್ಟು ಟೆನ್ಷನ್ ಕಡಿಮೆ ಆಗಿರುತ್ತೆ. ಆಮೇಲೆ ಎಷ್ಟು ಬ್ಯುಸಿಯಾಗಿ ಕೆಲಸ ಮಾಡ್ತೀವೋ ಅಷ್ಟು ನಮ್ಮ ಕೈ ತುಂಬ ಸಂಬಳ ಬರುತ್ತೆ. ಯಾಕೆ ನಾವು ಇಲ್ಲಿ ನಾವು ಮಾಡುತ್ತಿರೋ ಈ ಸದ್ಯಕ್ಕೆ ನಾನು ಮಾಡುತ್ತಿರೋ ವೃತ್ತಿ ಟೀಚರ್, ಇದನ್ನು ಮಾಡಿ ಇದನ್ನು ಮಾಡೋಕ್ಕೆ ತೊಂದರೆ ಏನಿಲ್ಲ. ಯಾಕಂತಂದರೆ ನಾವಿಲ್ಲಿ ಡೇ ಎಲ್ಲ ಏನು ಮಾಡಿರ್ತೀವಲ್ಲ ಅದನ್ನೇ ನಾವು ವಿಡಿಯೋ ಮುಖಾಂತರ ಹಾಕಿದ್ರೆ ನಮಗೆ ಇದು ಕೆಲಸ, ಟೀಚರ್ ವೃತ್ತಿ ಕೆಲಸ, ಇದು ಕೆಲಸನೂ ಆಯಿತು. ಬಟ್ ನಾವೊಂದು ಒಳ್ಳೆ ಮೆಸೇಜ್ ಕೊಡ್ತಾ ಬಂದಿರ್ತೀವಿ, ಒಳ್ಳೆ ಒಂದು ಕೆಲಸ ಮಾಡ್ತಾ ಬಂದಿರ್ತೀವಿ, ಅದನ್ನೇ ನಾವು ಶೇರ್ ಮಾಡ್ಕೊಂಡು ಹೋಗ್ತೀವಿ ಅಷ್ಟೇ. ಯಾಕಂದರೆ ನಮಗೆ ಇದು ಡಬಲ್ ಕೆಲಸ ಆಯಿತು, ಇದನ್ನೂ ಆಗಿರಬೇಕು ಅದನ್ನೂ ಆಗಿರಬೇಕು. ಕೆಟ್ಟದಂತೂ ಮಾಡ್ತಿಲ್ವಲ್ಲ, ಬೇರೆ ಯಾರದೋ ಮನೆ ಒಡೆದು ಅಥವಾ ಬೇರೆ ಯಾರಿಗೋ ಮಸೆ ಬಳಿದು ನಮ್ಮ ಮಸೆ ಬಳ್ಕೊಂಡು ಆ ಥರ ಅಂತೂ ಏನು ಮಾಡ್ತಿಲ್ವಲ್ಲ. ಹಾಗಾಗಿ ಒಳ್ಳೆ ಕೆಲಸ ಮಾಡಿಕೊಂಡು ಬಂದರೆ ನಮಗೆ ಇವತ್ತು ಈ ಥರ ನಮಗೆ ಉತ್ತರ ಸಿಗುತ್ತೆ, ಸಾಧನೆಯೂ ಆಗುತ್ತೆ. ಇಷ್ಟ ಆಯಿತು ಅಂತ ಅನ್ಕೋತೀನಿ. ಇವತ್ತೆಲ್ಲ ನಿಮ್ಮ ಪ್ರೀತಿಯಿಂದ ವಿಶ್ವಾಸದಿಂದ ನಾನು ಈ ಥರ ಮಾಡ್ಕೊಂಡಿದ್ದೀನಿ. ಆಮೇಲೆ ನಿಮಗೆ ಡೈಲಿ ಲಾಗ್ ಕೂಡ ಬೇಕು ಅಂತಂದರೆ ನಾನು ಇನ್ನೂ ಹೆಚ್ಚು ಹೆಚ್ಚು ವಿಡಿಯೋಗಳನ್ನು, ಇದು ಬಂದ ತಕ್ಷಣ ನನಗೆ ಇನ್ನಿಷ್ಟು ಖುಷಿಯಾಗ್ಬಿಟ್ಟಿದೆ. ಏನಂತಂದರೆ ಇಷ್ಟೇ ನಂದು ಅಲ್ಲ, ಇನ್ನೂ ಇದೆ, ಇನ್ನೂ ಇದೆ, ಇನ್ನೂ ಇದೆ, ಇನ್ನೂ ಬೆಳಿಬೇಕು, ಇನ್ನೂ ಬೆಳಿಬೇಕು, ಇನ್ನೂ ಮಾಡಬೇಕು, ಅದು ಇನ್ನೂ ಮಾಡಬೇಕು, ಇನ್ನೂ ಬೆಳಿಬೇಕು ಅನ್ನೋದು ನನ್ನಿಂದ ಅಲ್ಲ, ಬಟ್ ನಿಮ್ಮಿಂದ ಆಗುತ್ತೆ ಅದು. ನೀವು ಹೇಗೆ ಬೆಳೆಸ್ತೀರಿ, ನೀವು ಹೇಗೆ ಮಾಡ್ತೀರಿ ಅನ್ನೋದು ತುಂಬಾ ಆಸೆ ಇದೆ. ಯಾಕಂತಂದರೆ ಒಂದು ಸಾಧನೆ ಮಾಡಬೇಕು, ಒಂದು ಏನು ಮಾಡಿದ್ದಾರೆ ಅನ್ನೋದು ಬೇಡ, ಇದು ಮಾಡಿದ್ದಾಳೆ ಅನ್ನೋದು ಮಾಡಬೇಕು ಅಂತ ಅದು ನನ್ನ ಛಲ ಇದೆ, ಗುರಿ ಕೂಡ ಇದೆ. ಮಾಡಬೇಕು, ಇನ್ನೂ ಕೂಡ ಬೆಳಿಬೇಕು, ಒಂದು ಹೆಸರು ಮಾಡಬೇಕು. ನಂದು ಮನೆಯಲ್ಲಿ ಊರಲ್ಲಿ ಅಷ್ಟೇ ಅಲ್ಲ, ಎಲ್ಲರ ಬಾಯಿಂದನೂ ಕೂಡ ಇದು ಮಾಡಿದ್ದಾರೆ, ಈ ಥರ ಮಾಡಿದರು ಹೆಮ್ಮೆ ಅಂತ ಬರಬೇಕು ಅಂತ ಖುಷಿ ತುಂಬಾ ಛಲ ಇದೆ. ಬಟ್ ಅದಕ್ಕೆ ಶಕ್ತಿ ಇಲ್ಲ ಅನ್ನೋ ಥರ ಆಗ್ಬಿಟ್ಟಿದೆ ಇವಾಗ. ಅಂದರೆ ಯಾವ ರೀತಿ ಹೇಳಬೇಕಂದ್ರೆ ಅದು ಮಾಡಬೇಕು ಅಂತ ತುಂಬಾ ಇದು ಮಾಡಬೇಕು ಅದು ಮಾಡಬೇಕು ಅಂತ ಇದೆ. ಬಟ್ ಸಪೋರ್ಟು ಮುಖ್ಯ. ಸಪೋರ್ಟ್ ಮಾಡೋಕ್ಕೆ ಹಿಂದೆ ಇರಬೇಕು ಫ್ಯಾಮಿಲಿ, ಅಪ್ಪ ಅಮ್ಮ ಅಂತಾರೆ. ಬಟ್ ನಾನು ಇವತ್ತು ತುಂಬಾ ಸಪೋರ್ಟ್ ಇದ್ದರು ಅಪ್ಪ. ಈ ವಿಷಯದಲ್ಲಿ ಇದು ಖುಷಿಯನ್ನು ಅವ್ರ ಜೊತೆ ಹಂಚ್ಕೋಬೇಕು. ಅಪ್ಪ ಅಂದಿದ್ರು ಈ ಥರ ಯೂಟ್ಯೂಬ್ ಮಾಡ್ತೀನಿ ಅಂತಂದಾಗ ನಾ ಕೇಳಿನೇ ಮಾಡಿರೋದು. ಮಾಡ್ತೀನಿ ಅಂತಂದಾಗ ಮೊದಲು ಬೇಡ ಅಂತ ಹೇಳಿದರು. ನಾನು ಹೇಳಿದೆ ಒಂದು ಎರಡು ಮೂರು ವಿಡಿಯೋಸ್ಗಳನ್ನು ನಾನು ಸ್ಕೂಲಲ್ಲಿ ಮಾಡಿರುವಂತಹ ವಿಡಿಯೋಸ್ಗಳನ್ನು ಶೇರ್ ಮಾಡ್ಕೊಂಡು ಅಪ್ಪನ ಜೊತೆ ಪರವಾಗಿಲ್ಲ ಮಾಡು ಅಂತ ಖುಷಿಪಟ್ಟರು. ಬಟ್ ಖುಷಿ ಪಟ್ಟಿದ್ದಕ್ಕೆ ಇದು ಅವ್ರ ಜೊತೆ ಶೇರ್ ಮಾಡ್ಕೋಬೇಕಾಗಿತ್ತು ನಾನು. ಇವತ್ತು ಅವ್ರು ಶೇರ್ ಮಾಡ್ಕೊಳ್ಳೋಕ್ಕೆ ಅವರಿಲ್ಲ.
ಮೇಲಿಂದಾನೇ ಬ್ಲೆಸ್ ಮಾಡ್ಕೊ ಮಾಡ್ತಾರೆ ಅಂತ ಅಂದ್ಕೊಂಡಿದ್ದೀನಿ, ನಮ್ಮ ಜೊತೆಗೆ ಇದ್ದಾರೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟೆಲ್ಲ ಮಾಡೋಕ್ಕೂ ಆದರೂ ಇನ್ನೂ ಬೇರೆ ಬೇರೆ ಜಾಗಗಳಿಗೆ ಹೋಗಿ ಅಥವಾ ಬೇರೆ ಬೇರೆ ವಿಷಯಗಳನ್ನು ಶೇರ್ ಮಾಡ್ಕೋಬೇಕು ಅಂದರೆ ಅದಕ್ಕೆ ಜೊತೆ ಅಣ್ಣ ಬೇಕಾಗಿತ್ತು. ಅಣ್ಣ ಕೂಡ ಇವತ್ತು ಇಲ್ಲ. ಅಣ್ಣ ಅಪ್ಪ ಯಾಕಿಲ್ಲ, ಏನಾಯಿತು ಅನ್ನೋದನ್ನ ಇನ್ನೊಂದು ವಿಡಿಯೋದಲ್ಲಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಪರವಾಗಿಲ್ಲ, ಇದು ಯೂಟ್ಯೂಬ್ ಮಾಡ್ತಾಳೆ, ಏನು ಮಾಡ್ತಾಳೆ ಏನು ಅಂತ ನಗೋ ಜನರಿಗೆ ಇವತ್ತು ನಾನು ಉತ್ತರ ಕೊಟ್ಟಿದ್ದೀನಿ. ಇನ್ನೂ ಕೊಡ್ತೀನಿ, ಇನ್ನೂ ಸಾಧನೆ ಮಾಡ್ತೀನಿ, ಇನ್ನೂ ಹೆಸರು ಮಾಡ್ತೀನಿ, ಇನ್ನೂ ಬೆಳಿತೀನಿ. ಏನು ಮಾಡ್ಕೋತಾರೆ ಮಾಡ್ಕೊಳ್ಳಿ. ಬಟ್ ನಾನು ಬೆಳೆಯೋದು ಬೇರೆಯವ್ರ ಮೇಲೆ ಕಾಲಿಟ್ಟು ಬೆಳೀತಾ ಇಲ್ಲ. ನಂದು ನಾನು ನನ್ನ ಬುದ್ಧಿಶಕ್ತಿ, ನನ್ನ ಸ್ಟ್ರೆಂತ್ ನಾನೆಲ್ಲ ಯೂಸ್ ಮಾಡ್ಕೊಂಡು ನಾನು ಬೆಳೀತಾ ಇದ್ದೀನಿ. ಅದು ನೀವು ಬೆಳೆಸ್ತಾ ಇದ್ದೀರ. ಬೇರೆ ಬೊಗಳ ನಾಯಿಗಳಲ್ಲ, ಬೊಗಳ ನಾಯಿಗಳ ಕಡೆ ನಾನು ತಲೆ ಹಾಕೋದೇ ಇಲ್ಲ, ತಲೆ ಕೆಡಿಸ್ಕೊಳ್ಳೋದು ಇಲ್ಲ. ಬೊಗಳ ಬೊಗಳ್ತವೆ, ಕಚ್ಚಲ್ಲ ಅನ್ನಲ್ಲ. ಕಚ್ಚಬೇಕಂತಂದರೆ ಹತ್ತಿರ ಬರಬೇಕು, ಹತ್ತಿರ ಬಂದಾಗ ಫೈಟ್ ಇರುತ್ತೆ ಅವ್ರದ್ದು ನಮ್ಮದು. ಬಟ್ ಅವು ದೂರಿಂದನೇ ಬೊಗಳಿದ್ರೆ ತಲೆ ಹಾಕೋಬಾರ್ದು. ನಿಮ್ಮ ಬ್ಲೆಸ್ ಅಂತೂ ಇದೆ ನನಗೆ ತುಂಬಾ, ದೇವ್ರದ್ದಿದೆ, ತಂದೆ ತಾಯಿದಿದೆ, ಫ್ಯಾಮಿಲಿದೆ, ಸಪೋರ್ಟ್ ಇದೆ, ಸಾಕು, ಇಷ್ಟು ಸಾಕು. ಬೇರೆಯವ್ರ ಕಡೆ ತಲೆ ಕೆಡಿಸ್ಕೊಳ್ಳೋದಿಲ್ಲ. ಬಟ್ ಇದು ನನಗೆ ನನ್ನ ಜೀವನದಲ್ಲಿ ಇದು ತುಂಬಾ ಇಂಪಾರ್ಟೆಂಟ್ ಆಯಿತು, ತುಂಬಾ ಖುಷಿ ತಂದು ಕೊಟ್ಟಿರುವಂತಹ ಲೆಟರ್ ಇದು. ನಿಮ್ಮಿಂದ, ಅಪ್ಪನಿಂದ ಬಂದಿರುವಂಥದ್ದು, ಇದು ಬ್ಲೆಸ್ಸಿಂದ ಬಂದಿರೋದು. ತುಂಬಾ ಖುಷಿ ಆಗುತ್ತೆ ಇದು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಕ್ಕೆ. ಇವತ್ತು ನನಗೆ ಕೈ ತುಂಬ ಸಂಬಳ ಬರುತ್ತೆ, ಬಂದಿದೆ ಅಂತ ಅನ್ನೋಕ್ಕೆ ನೀವೇ ಕಾರಣ. ನಿಮ್ಮ ಸಪೋರ್ಟ್, ನಿಮ್ಮ ಬ್ಲೆಸ್ ನನಗೆ ತುಂಬಾ ಇಂಪಾರ್ಟೆಂಟ್. ಇನ್ನೂ ಕೂಡ ನೀವು ಬೆಳೆಸ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ತುಂಬಾ ಖುಷಿಯಾಗುತ್ತೆ. ಇದು ವಿಷಯದ ಬಗ್ಗೆ ನಾನು ಇನ್ನೂ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಬರೀ ನಾನು ಇದನ್ನು ಕಾರ್ಡನ್ನು ತೋರಿಸಿದೆ, ಇದು ಹೇಗೆ ಓಪನ್ ಮಾಡಬೇಕು, ಇದರಲ್ಲಿ ಏನಿರುತ್ತೆ, ಇದು ಯಾಕೆ ಇದು ಬರಬೇಕಾದ್ರೆ ಏನು ಪ್ರಾಬ್ಲಮ್ಸ್ ಆಗುತ್ತೆ, ನನಗಾಗಿರುವಂಥ ಪ್ರಾಬ್ಲಮ್ಸ್ ಏನು, ಯಾಕೆ ಲೇಟ್ ಆಯಿತು, ಹಾಗೆ ಹೀಗೆ ಅನ್ನೋದನ್ನು ನಾನು ನಿಮ್ಮ ಜೊತೆ ಇನ್ನೊಂದು ವಿಡಿಯೋದಲ್ಲಿ ಶೇರ್ ಮಾಡ್ಕೋತೀನಿ. ಹಾಂ, ಇದು ನಾನು ನಿಮ್ಮ ಜೊತೆ ಬಂದಿರೋ, ಇದು ಬಂದ ದಿನ ಅಂತೂ ನನ್ನ ಖುಷಿ ಪಟ್ಟಿರೋದು ನನ್ಗೆ ಪಾರವಲ್ಲ, ಅಷ್ಟು ಅಷ್ಟು ಸಿಕ್ಕಾಪಟ್ಟೆ ಖುಷಿ ಆಯಿತು ಇದು ಬಂದ ತಕ್ಷಣ ನನಗೆ. ನಿಜವಾಗಿ ಹೇಳ್ಬೇಕಂತಂದರೆ ನಾನು ನಿಲ್ಲಲ್ಲಿ ನಿಲ್ಲಿಲ್ಲ, ಕೂಡಲ್ಲಿ ಕೂರ್ಲಿಲ್ಲ, ಎಲ್ಲರ ಮುಂದೆನೇ ಹೇಳ್ಕೊಂಡಿದ್ದೆ. ಬಟ್ ಅರ್ಥ ಆಗೋರಿಗೆ ಅರ್ಥ ಆಯಿತು, ಅರ್ಥ ಆಗದೆ ಇರೋರಿಗೆ ಏನೋ ಯಪ್ಪ ಅದು ಏನೋ ಇರಬೇಕು ಅಂತ ಅಂದ್ಕೊಂಡ್ರು. ಬಟ್ ಇದು ನನಗೆ ತುಂಬಾ ಇಂಪಾರ್ಟೆಂಟ್ ಆಯಿತು, ಇದು ನನಗೆ ತುಂಬಾ ಖುಷಿ ತಂದು ಕೊಡ್ತು ಅವತ್ತು. ಅದು ಬರುತ್ತೆ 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 ಅಂತ ನಾನು ಒಂದು ಒಂದು ನೂರು ಸಲ ಆದರೂ ಕಾಲ್ ಮಾಡಿರ್ಬೇಕು ನನ್ನ ಪೋಸ್ಟ್ ಆಫೀಸ್ಗೆ, ನನ್ನ ತಮ್ಮಗೆ. ಆಮೇಲೆ ಬಂತ ಕೇಳು ಬಂತ ಕೇಳು ಅಂತ. ತುಂಬಾ ಖುಷಿಯಾಗಿರೋದು.
ನೀವು ಕೂಡ ಇದೇ ಥರ ಸಾಧನೆ ಮಾಡಿ. ನಂದು ಇದು ವಿಡಿಯೋನ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಯಾಕೆ ಈ ಥರ ಖುಷಿ ವಿಷಯದಲ್ಲಿ ಯಾಕೆ ಬೇಜಾರು ಮಾಡಿಕೊಂಡು ಹೇಳಿದ್ರು ಅಂತ ಅನ್ಕೋಬೇಡಿ. ಖುಷಿ ವಿಷಯನ ನಾನಿದು ಶೇರ್ ಮಾಡಿಕೊಂಡೆ, ಬಟ್ ನನಗೆ ಬೇಜಾರು ವಿಷಯ ಆಗಿರೋದು ಜನರು ಅನ್ನೋ ಮಾತುಗಳಿಗೆ. ಜನರು ಅನ್ನೋ ಮಾತುಗಳಿಗೆ ನಾನು ತಲೆ ಕೊಡಲ್ಲ, ಸ್ಪಾಟಲ್ಲೇ ಉತ್ತರ ಕೊಟ್ಟಿರ್ತೀನಿ. ಅದು ಅರ್ಥ ಆಗುತ್ತೆ ಅವರಿಗೆ ಅಂತ ಅಂದ್ಕೊಂಡಿರ್ತೀನಿ. ಡೈರೆಕ್ಟ್ ನನಗೆ ಡೈರೆಕ್ಟ್ ಮಾತಾಡೋ ಸ್ವಭಾವ ಅಂದರೆ ಡೈರೆಕ್ಟ್ ಮಾತಾಡುವಾಗ ಸ್ವಲ್ಪ ಖಾರವಾಗಿರುತ್ತೆ, ಬೇಜಾರು ಕೂಡ ಆಗುತ್ತೆ. ಬಟ್ ಈ ಡೈರೆಕ್ಟ್ ಹೇಳೋದ್ರಲ್ಲಿ ತಪ್ಪೇನಿಲ್ಲ ಅಂತ ನನ್ನ ಸ್ವಭಾವ. ನಾನು ಡೈರೆಕ್ಟಾಗೇ ಮಾತಾಡಿರ್ತೀನಿ. ಇಂಡೈರೆಕ್ಟ್ ಸುತ್ತಿ ಬಳಸಿ ಹೋಗೋದ್ರಲ್ಲಿ ಅರ್ಥ ಇಲ್ಲ. ಯಾಕಂದರೆ ಸುತ್ತಿ ಬಳಸಿ ಹೋಗೋದ್ರಲ್ಲಿ ಒಂದರಿಂದ ಹತ್ತು, ಹತ್ತರಿಂದ ನೂರು ಆಗುತ್ತೆ. ಹಾಗಾಗಿ ಬೇಡ, ನಾವು ಡೈರೆಕ್ಟ್ ಮಾತಾಡಿದ್ರೆ ಅವರಿಗೆ ನಾವು ಸ್ವೀಟನ್ನು ಆಗಿರ್ಬೋದು, ಖಾರನೂ ಆಗಿರ್ಬೋದು, ಅದು ಎತ್ತಿಟ್ಕೊಳ್ಳೋದು ಅವ್ರ ಕಡೆ ಬಿಟ್ಟಿದ್ದು. ಸ್ವಲ್ಪ ಡೈರೆಕ್ಟ್ ಹೇಳೋದ್ರಲ್ಲಿ ಶತ್ರುಗಳಾಗುತ್ತವೆ. ಪರವಾಗಿಲ್ಲ, ತಾವು ಯಾವ ಯಾವ ಥರ ಎಸೆಪ್ಟ್ ಮಾಡ್ಕೋತಾರೋ ಅದು ಥರ ಹೋಗುತ್ತೆ ಅದು. ಇದು ನನಗೆ ಹೇಗೆ ಮಾಡ್ತಾಳೆ, ಯಾಕೆ ಮಾಡ್ತಾಳೆ, ಮಾಡಿದ್ದಾಳೆ ಏನು ಅನ್ನೋ ಒಂದು ಕಾಮಿಡಿಯಾಗಿ ಜೋಕಾಗಿ ತೊಗೊಂಡಿರುವಂಥವರಿಗೆ ಇದು ಉತ್ತರ ಇವತ್ತು. ಹಾಂ, ಇದನ್ನು ಶೇರ್ ಮಾಡ್ಕೋಬೇಕಾಗಿತ್ತು, ಶೇರ್ ಮಾಡ್ಕೋತಾ ಇದ್ದೀನಿ. ಅವರೆಲ್ಲರಿಗೂ ಅರ್ಥ ಆಯಿತು ಅಂತ ಅಂದ್ಕೊಂಡಿರ್ತೀನಿ. ಯಾಕಂದರೆ ಜಲಸಿ ತುಂಬಾ ಇರುತ್ತೆ. ಒಬ್ಬರು ಬೆಳೀತಿರ್ತಾರೆ ಅಂತಂದರೆ ಕಾಲು ಹಿಡಿದು ಎಳೆಯೋರು ತುಂಬ ಜನ ಇರ್ತಾರೆ, ಆ ಕಡೆ ತಲೆ ಕೊಡಬಾರ್ದು. ಬಟ್ ನನಗೆ ಏನಿಲ್ಲ ಅಂತಂದರೂ ಇದರಿಂದ ಬೆಳಿತೀನಿ, ಇದರಿಂದ ಬದುಕ್ತೀನಿ ಅನ್ನೋ ಧೈರ್ಯ ಬಂದಿದೆ. ಛಲಾನು ಕೂಡ ಮಾಡ್ತೀನಿ, ಇನ್ನು ಮುಂದೆ ಇನ್ನೂ ಜಾಸ್ತಿನೇ ಛಲಾನ ಇಟ್ಕೋತೀನಿ, ತುಂಬ ಸ್ಟ್ರೆಂತ್ ಆಗ್ತೀನಿ. ಹಾಂ, ನಾನು ಇದು ಏನಿಲ್ಲ ಅಂತಂದರೂ, ಯಾರಿಲ್ಲ ಅಂದ್ರೂ ಇದು ಕೈ ಬಿಡಲ್ಲ ನನಗೆ, ನೀವು ಕೈ ಬಿಡಲ್ಲ. ಇದು ಮಾಡಬೇಕು, ಇದು ಸಾಧನೆ ಮಾಡಬೇಕು ಅಂತಂದರೆ ನೀವು ಇಂಪಾರ್ಟೆಂಟ್. ನೀವು ಕೈ ಬಿಡಲ್ಲ, ಕೈ ಹಿಡ್ತೀರ ಅಂತ ಅಂದ್ಕೊಂಡಿದ್ದೀನಿ. ಬೆಳೆಸ್ತೀರಾ ಅನ್ನೋ ನಂಬಿಕೆ ನನಗಿದೆ. ಹಾಗಾಗಿ ಯಾರೇ ಇವತ್ತು ನಮಗೆ ಯಾರು ಇರ್ತಾರೆ ಇರಲ್ಲ ಅನ್ನೋದು ಸೆಕೆಂಡ್ರಿ, ನೀವಿದ್ದೀರಾ ಅನ್ನೋದು ನಾನು ತುಂಬಾ ನಂಬಿದ್ದೀನಿ. ಬೆಳೆಸ್ಲಿಕ್ಕೆ, ಬೆಳೆಯೋಕ್ಕೆ ಬೆಳೆಯೋಕ್ಕೆ ನಾನಿದ್ದೀನಿ, ಬೆಳೆಸೋಕ್ಕೆ ನೀವು ಇರಬೇಕು. ಎಫರ್ಟ್ ಹಾಕ್ತೀನಿ, ಇನ್ನೂ ತುಂಬಾ ಮಾಡ್ತೀನಿ. ಇದು ಬಂದ ತಕ್ಷಣ, ಇದು ನನ್ನ ಕೈ ಸೇರಿದ ತಕ್ಷಣ ಇನ್ನೂ ಕೂಡ ನನಗೆ ಹುರುಪು ಬಂದಿದೆ, ಇನ್ನೂ ಕೂಡ ಛಲ ಬಂದಿದೆ ನನಗೆ, ಇನ್ನೂ ಮಾಡಬೇಕು, ಏನೋ ಮಾಡಬೇಕು, ಏನೇನೋ ಮಾಡಬೇಕು ಅನ್ನೋದು ತುಂಬಾ ಬಂದಿದೆ. ಬಟ್ ದಾರಿಗಳು ನೂರಾರು, ಚಾಯ್ಸಿಂಗ್ ನನ್ನ ಕಡೆ ಇದೆ, ಚಾಯ್ಸ್ ನನ್ನ ಹತ್ರ ಇದೆ, ನಾನು ಮಾಡ್ಕೋತೀನಿ. ಆ ದಾರಿ ತೋರಿಸೋರು ತುಂಬ ಜನ ಇರ್ತಾರೆ, ಬಟ್ ಚಾಯ್ಸಿಂಗ್ ನನ್ನ ಕಡೆ ಇದೆ. ನಾನು ಒಳ್ಳೆ ದಾರಿಯನ್ನೇ ಹಿಡಿದು ಬೇಡದೇ ಇರುವಂತಹ ವಿಡಿಯೋಸ್ಗಳನ್ನು ಹಾಕದೆ ಎಲ್ಲರಿಗೂ ಇಷ್ಟ ಆಗುವಂತಹ ವಿಡಿಯೋಸ್ಗಳನ್ನು ಮಾಡಿ ಮೆಚ್ಚುಗೆಯನ್ನು, ಅಂದರೆ ನಿಮ್ಮೆಲ್ಲರಿಗೂ ಇಷ್ಟ ಆಗಬೇಕು, ಮೆಚ್ಚುಗೆ ಪಡಬೇಕು ನೀವು ಈ ಥರ ವಿಡಿಯೋಸ್ಗಳನ್ನ ನೋಡಿ. ತುಂಬಾ ಸಪೋರ್ಟ್ ಮಾಡ್ತೀರಾ ಅಂತ ನಂಬಿದ್ದೀನಿ. ಯಾಕಂದರೆ ಬೆಳಿಬೇಕು ಅಂತ ನಿಂತಾಗ ನಿಂದನೆಗಳು ತುಂಬ ಬರುತ್ತೆ. ಏನೋ ಏನೋ ಏನೇನೋ ಏನೋ ಈ ಥರ ಬರುತ್ತೆ. ಮುಖದ ಎಕ್ಸ್ಪ್ರೆಷನ್ ತುಂಬಾ ಚೇಂಜ್ ಆಗಿರುತ್ತೆ, ಮಾತಲ್ಲಿ ತುಂಬ ಚೇಂಜಸ್ ಬರುತ್ತೆ, ಮಾತಲ್ಲಿ ಕೂಡ.
ಏನೋ ಮಾಡ್ತಾಳೆ ಬಿಡು ಈ ಥರ ಬರುತ್ತೆ. ಏನೋ ಮಾಡ್ತಾಳೆ ಅನ್ನೋದಲ್ಲ, ಏನೋ ಮಾಡಿದ್ಳು ಅನ್ನೋದು ಅವ್ರ ಹತ್ರ ಬರಲಿ. ಇವತ್ತೇನು ನನ್ನನ್ನು ಸೋಷಿಯಲ್ ಮೀಡಿಯಾದಲ್ಲಿ ಬಂದಾಗ ಯಾರೆಲ್ಲ ನಕ್ಕಿದ್ರು, ಯಾರೆಲ್ಲ ಏನೋ ಇವಳು ಮಾಡ್ತಾಳೆ ಮಾಡ್ತಾರೆ ಏನೋ ಬಿಡಿ ಅಂತ ಈ ಥರ ಬಂದಿದ್ದರು, ಅವ್ರ ಮುಂದೆ ಇನ್ನೂ ಮಾಡಿ ತೋರಿಸ್ಬೇಕು ನಾನು. ಇವಾಗ ಸ ಇದು ಇಷ್ಟು ಸದ್ಯಕ್ಕೆ ಹೊಟ್ಟೆ ಹುರ್ಕೊಳ್ಳೋಕ್ಕೆ ಇಷ್ಟು ಸಾಕು ಅನ್ಕೋತೀನಿ, ಇಷ್ಟು ಸಾಕು ಹೊಟ್ಟೆ ಹುರ್ಕೊಳ್ಳೋಕ್ಕೆ. ಯಾಕಂತಂದರೆ ತಾವಂತೂ ಮಾಡೋಕ್ಕಾಗಲ್ಲ, ಬೇರೆಯವರಿಗೂ ಮಾಡಿದ್ರೆ ಹುರಿದುಂಬಿಸ್ಬೇಕಂತ ಹೇಳ್ತಾರೆ, ಸಪೋರ್ಟ್ ಮಾಡಬೇಕು, ಹುರಿದುಂಬಿಸ್ಬೇಕು ಅಂತ ಹೇಳ್ತಾರೆ. ಬಟ್ ಅವ್ರ ಹತ್ರ ಅದು ಇರಲ್ಲ, ಏನೋ ಏನೋ ಅನ್ನೋಂಗೆ ಇರುತ್ತೆ ಅದು. ಮಾಡಲಿ ಬಿಡ್, ನಾವು ಹೇಳ್ತಿರ್ತೀವಿ ನಿಮ್ಮ ಕಡೆ ಆಗುತ್ತಾ ಮಾಡಿ, ಆಗಲ್ಲ ಸುಮ್ಮನೆ ಇರಿ. ಸಪೋರ್ಟ್ ಆದರೂ ಮಾಡೋಕ್ಕಾಗುತ್ತಾ ಮಾಡಿ, ಇಲ್ಲ ಅಂದರೆ ಸುಮ್ಮನೆ ಬಿಟ್ಬಿಡಿ. ಕೈ ಕಟ್ಕೊಂಡು ಸುಮ್ಮನೆ ಕೂತ್ಬಿಡ್ಬೇಕು. ಆಗಿಲ್ಲ ಅಂತಂದರೆ ಕೈ ಕಟ್ಟಬೇಕು, ಬಾಯಿ ಮೇಲೆ ಬೆರಳು ಇಡಬೇಕು. ಆಗಿಲ್ಲ ಅಂದರೆ ಏನೋ ಮಾಡ್ತಾಳೆ ಅನ್ನೋ ಜೋಕ್ ಬೇಡ, ಮಾತು ಬೇಡ. ಈ ಏನು ಇದೆಲ್ಲ ಏನು ಇಷ್ಟಪಡ್ತಾರೆ ಹಾಗೆ ಹೀಗೆ, ಸ್ಕೂಲ್ ಮಕ್ಳದ್ದೇನು ಇಷ್ಟಪಡ್ತಾರೆ, ಸ್ಕೂಲ್ದೇನು ಇಷ್ಟಪಡ್ತಾರೆ, ಯಾರಿಗೂ ಇಂಟ್ರೆಸ್ಟ್ ಇರಲ್ಲ ಅಂತ ಹೇಳ್ತಾರೆ. ಇಂಟ್ರೆಸ್ಟು ಸದ್ಯಕ್ಕಿರೋದೇ ಎಜುಕೇಷನು. ಇವಾಗೆಲ್ಲ ನಾವು ಇಷ್ಟೊಂದು ಬರಬೇಕು, ಮಾಡಬೇಕು, ನನ್ನ ಮಕ್ಕಳಿಗೆ ಒಳ್ಳೆ ಸಂಸ್ಕಾರ ಬರಬೇಕು, ಒಳ್ಳೆ ನಾಲೆಜ್ ಬರಬೇಕು ಅಂತಂದರೆ ಮೊದಲೇ ಇಂಪಾರ್ಟೆಂಟ್ ಆಗಿದ್ದು ಎಜುಕೇಷನ್. ಎಜುಕೇಷನ್ದೇ ವಿಡಿಯೋಸ್ ಇಷ್ಟ ಆಗಿಲ್ಲ, ಆಗಲ್ಲ, ಇಷ್ಟಪಡಲ್ಲ ಅಂತಾರೆ ಅಲ್ಲ ಪ್ರತಿಯೊಬ್ಬರು. ಯಾಕಂದರೆ ಎಜುಕೇಷನ್ ಇಷ್ಟೊಂದು ಇಷ್ಟಪಟ್ಟು ಅದೇ ವಿಡಿಯೋಸ್ಗಳನ್ನ ಇಷ್ಟಪಟ್ಟು ಕೊಟ್ಟಿರೋದೇ ನೀವು ಅಂದರೆ ಅದಕ್ಕೆ ಇಷ್ಟಪಟ್ಟೇ ಇದು ಬಂದಿರಬೇಕಲ್ವ. ಯಾಕೆ ಇಷ್ಟಪಡಲ್ಲ? ಎಲ್ಲ ಇಷ್ಟಪಡ್ತಾರೆ. ಇಷ್ಟಪಟ್ಟನೇ ಇದು ನನ್ನ ಕೈಯಲ್ಲಿ ಇವತ್ತು ಬಂದಿರೋದು. ನನಗೆ ಇವತ್ತು ಏನಂತಂದರೆ ಜಾಬ್ ಆದಾಗ ಆಟೋ ಕಾಪಿ ಬರುತ್ತಲ್ಲ, ಅಷ್ಟು ಖುಷಿಯಾಗಿದೆ ಇವತ್ತು ನನಗೆ. ಅಂದರೆ ಜಾಬ್ ಆದಾಗ ಇವಾಗ ನನಗೆ ಆಟೋ ಕಾಪಿ ನಾಳೆ ಬರುತ್ತೆ, ನಾನು ಜಾಯಿನ್ ಆಗಬೇಕು, ನನ್ನ ಕೈಯಲ್ಲಿ ಆರ್ಡರ್ ಕಾಪಿ ಇದೆ ಅಂತ ಅಂತಾರಲ್ಲ, ಅಷ್ಟು ಖುಷಿಯಾಗ್ಬಿಟ್ಟಿದೆ ನನಗೆ ಇವತ್ತು. ಇದು ಕೈಯಲ್ಲಿ ನನಗೆ ಬಂದು ಸೇರಿದ್ದಾರೆ. ಯಾವುದು ಬೇಡ, ಯಾವುದೇ ಬೇಡ, ಯಾರೂ ಬೇಡ, ಇದು ಒಂದು ನನಗೆ ಯೂಟ್ಯೂಬ್ ಒಂದು ಕೈ ಹಿಡುತ್ತೆ ಅಂದ್ಕೊಂಡಿದ್ದೆ, ಕೈ ಹಿಡೀತು ಇವತ್ತು ನನಗೆ. ಯೂಟ್ಯೂಬ್ ಕಡೆ ಯೂಟ್ಯೂಬ್ಗೆ ನಾನು ತುಂಬ thanks ಹೇಳಬೇಕು. ಯೂಟ್ಯೂಬಲ್ಲಿ ನೋಡಿದಿರುವಂತಹ ನನ್ನ ಯೂಟ್ಯೂಬ್ ಫ್ಯಾಮಿಲಿಗೂ ತುಂಬ ತುಂಬ ತುಂಬಾ ಎಷ್ಟು ನನ್ನ ಬಾಯಲ್ಲೇ ಒಂದು ಹೇಳಿದರೆ ಅದು ಏನು ಮಿತಿ ಮೀರಿ ಇನ್ನಷ್ಟು ಜಾಸ್ತಿ ಆಗಬೇಕು ಅಂತ ಹೇಳ್ತೀನಿ. ಅಂದರೆ ಧನ್ಯವಾದಗಳು ತುಂಬಾ ಹೇಳ್ತೀನಿ, ತುಂಬ ತುಂಬಾ ಅವರಿಗೆ ಎಷ್ಟೊಂದು ಕೃತಜ್ಞತೆಗಳು ಹೇಳಿದರೂ ಕೂಡ ಕಡಿಮೆನೇ. ಯಾಕಂತಂದರೆ ತು ನನಗೆ ಇವತ್ತು ಇಲ್ಲಿವರೆಗೂ ಬೆಳೆಸಿದಾರಲ್ಲ ನನ್ನ ಯೂಟ್ಯೂಬ್ ಫ್ಯಾಮಿಲಿ, ಅವರಿಗೆ ತುಂಬಾ thank you ಹೇಳ್ತೀನಿ. ತುಂಬ ತುಂಬಾ ನಾನು ಎಷ್ಟು ಹೇಳಿದರೂ ಸಾಲದು ಅವರಿಗೆ.
ಮತ್ತೇನು ಅಂತ ಅಂದರೆ ಇವಾಗ ಸದ್ಯಕ್ಕೆ ಇಷ್ಟು ಸಾಕು ಅನ್ಕೋತೀನಿ. ತುಂಬಾ ವಿಷಯಗಳು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ನಾನು. ಇಲ್ಲ ನಾ ಇದು ವಿಡಿಯೋ ನೋಡಿದ್ರೆ ನಿಮಗೆ ಎಲ್ಲರಿಗೂ ಅರ್ಥ ಆಯಿತು ಅನ್ಕೋತೀನಿ. ಕಮೆಂಟ್ ಮೂಲಕ ಹೇಳಿ ನೀವು. ಇಲ್ಲ ಇನ್ನೂ ನನ್ನ ನನ್ನ ಸ್ವಲ್ಪ ವಿಷಯಗಳನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತ ಇರುತ್ತೆ. ಬಟ್ ಇಲ್ಲಿ ಏನು ಸ್ಕೂಲ್ಸ್ ವಿಡಿಯೋಗಳು ಹಾಕಿದಾಗ ಬರೀ ಸ್ಕೂಲ್ದು ಹಾಕಬೇಕು ಹಾಗೆ ಹೀಗೆ, ಇಲ್ಲ ಪರವಾಗಿಲ್ಲ. ನಾನು ನಿಮ್ಮ ಜೊತೆ ಯಾವುದೋ ಒಂದೊಂದು ವಿಷಯಗಳನ್ನು ಶೇರ್ ಮಾಡ್ಕೋಬೇಕು ಅಂತ ಅಂದ್ಕೊಂಡಿರ್ತೀನಿ. ಅದು ನೀವು ಇಲ್ಲ ಶೇರ್ ನಿಮ್ಮ ವಿಷಯಗಳನ್ನು ನಾನು ನನ್ನ ಜೊತೆ ಶೇರ್ ಮಾಡ್ಕೊಳ್ಳಿ ಅಂತ ನೀವು ಕಮೆಂಟ್ ಮೂಲಕ ಹೇಳಿದ್ರೆ ನಾನು ತುಂಬಾ ವಿಷಯಗಳನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು. ಆಮೇಲೆ ಫ್ರೆಂಡ್ಸ್ ಮಾಡ್ಕೋಬೇಕು, ಫ್ಯಾಮಿಲಿ ನನ್ನ ಜೊತೆ ಇದ್ದಾರೆ ಅನ್ಕೋಬೇ ಅನ್ಬೇಕು ಅನ್ನೋ ಭಾವನೆ ನನ್ನ ಹತ್ರ ಇದೆ. ಫ್ಯಾಮಿಲಿ ಕೂಡ ಆಗಿದ್ದೀರಾ. ಫ್ಯಾಮಿಲಿ ಫ್ಯಾಮಿಲಿ ಮನೆಯಲ್ಲಿ ಇರಬೇಕು, ಬಟ್ ನೀವು ನನ್ನ ಜೀವನದಲ್ಲಿದ್ದೀರಾ ಅಂತ ಅನ್ಕೋತೀನಿ. ಅಂದರೆ ಫ್ಯಾಮಿಲಿ ಬರೀ ಫ್ಯಾಮಿಲಿನೇ ಬೆಳೆಸಿದ್ರಿ ಅಂತಲ್ಲ, ಫ್ಯಾಮಿಲಿಗಿಂತನೂ ಹೆಚ್ಚಾಗಿದ್ದೀರ ನನಗೆ ತುಂಬಾ. ಅಂದರೆ ಯೂಟ್ಯೂಬ್ ಫ್ಯಾಮಿಲಿ ಅಂದರೆ ನನಗೆ ಫ್ಯಾಮ್ ನನ್ನ ಮನೆ ಫ್ಯಾಮಿಲಿಗಿಂತನೂ ನೀವು ತುಂಬಾ ಇಂಪಾರ್ಟೆಂಟ್ ಆಗಿದ್ದೀರಾ. ತುಂಬಾ ಖುಷಿ ಆಯಿತು ನನಗೆ ಇವತ್ತು ಇಷ್ಟೆಲ್ಲ ಬೆಳೆಸಿದ್ರು, ಇಷ್ಟು ನನ್ನನ್ನು ಮುಂದಕ್ಕೆ ತೊಗೊಂಡು ಬಂದರು, ಇಷ್ಟೆಲ್ಲ ನನ್ನನ್ನು ಎತ್ತಿ ಹಿಡಿದ್ರು ಅಂತ ತುಂಬಾ ಖುಷಿ ಆಯಿತು ನನಗೆ ಇವತ್ತು. ಇದು ನನ್ನ ಲೆಟ್ರ್ ಕೈಯಲ್ಲಿ ಬಂದ ತಕ್ಷಣ. ಹಾಂ, ಇದು ಏನಿರುತ್ತೆ, ಇದು ಯಾಕೆ ಅಂತ ಅನ್ನೋದನ್ನು ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ ಅಂತ ಹೇಳಿದ್ದೀನಿ. ಸದ್ಯಕ್ಕಿಷ್ಟು ಸಾಕು ಅಂದ್ಕೊಳ್ಳೋಣ. ನನ್ನ ವಿಡಿಯೋನ, ಈ ವಿಡಿಯೋನ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ಅಂತ ಹೇಳ್ತೀನಿ. ಪ್ರತಿಯೊಂದು ವಿಷಯವನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಆ ಶೇರ್ ಮಾಡ್ಕೊಂಡಿದ್ದಕ್ಕೆ ತುಂಬಾ ಸಪೋರ್ಟ್ ಮಾಡ್ತೀರಾ ಅಂತ ನಂಬಿದ್ದೀನಿ ಕೂಡ. ಇನ್ನು ಮುಂದಾದ್ರೂ ಯೂಟ್ಯೂಬ್ ಏನು ಮಾಡ್ತಾಳೆ, ಯೂಟ್ಯೂಬ್ ಏನಿದು ಹಾಗೆ ಹೀಗೆ ಅನ್ನಕ್ಕೆ ಹೋಗಬೇಡಿ. ಯಾಕಂದರೆ ನನ್ನ ಕೈಯಲ್ಲಿ ಇದು ಇದೆ, ಇವತ್ತು ನನ್ನ ಕೈ ಹಿಡಿದಿದೆ, ಕೈ ಹಿಡಿಸಿದ್ದೀರ ಕೂಡ ನೀವು. ಬಟ್ ನಗೋರು ನಕ್ಕಿರಬೇಕು, ಕಾಮಿಡಿ ಮಾಡೋ ಮಾಡಿರಬೇಕು, ಏನೋ ಮಾಡ್ತಾರೆ ಮಾಡ್ತಾರಂತ, ಬಟ್ ಪರವಾಗಿಲ್ಲ, ಮಾಡಿರಬೇಕು ಮಾಡಿರಬೇಕು, ಏನೋ ಮಾಡಿರ್ಬೇಕು, ಏನೋ ಆಗಿರಬೇಕು ಅಂತ ಅನ್ನೋದು. ಬಟ್ ಇವತ್ತು ನನ್ನ ಕೈಯಲ್ಲಿ ಇರೋದ್ರಿಂದ ಮಾಡಿದ್ದೀನಿ, ಮಾಡ್ತಾಯಿದ್ದೀನಿ, ಮಾಡ್ತಾನೆ ಇರ್ತೀನಿ. ನಿಮ್ಮ ಸಪೋರ್ಟ್ ನನಗೆ ತುಂಬಾ ಇಂಪಾರ್ಟೆಂಟ್ ಅಂತ ಹೇಳ್ತೀನಿ. ಹ್ಞೂ ಹೀಗೆ ಇರಲಿ ದೇವರ ಆಶೀರ್ವಾದ, ತಂದೆ ತಾಯಿ ಆಶೀರ್ವಾದ, ಆಮೇಲೆ ನಿಮ್ಮ ಆಶೀರ್ವಾದ ಕೂಡ ಹೀಗೆ ಇರಲಿ, ಪ್ರೀತಿ ಕೂಡ ಇರಲಿ ಅಂತ ಹೇಳ್ತೀನಿ. ನಿಮ್ಮನ್ನೇ ನಂಬಿದ್ದೀನಿ ಕೂಡ, ಇನ್ನೂ ಕೈ ಎತ್ತಿ ಹಿಡಿತೀರ ಅಂತ ಅಂದ್ಕೊಂಡಿದ್ದೀನಿ. ಯಾವುದು ಇಲ್ಲಪ್ಪ ಅಂತಂದ್ರೂ ಕೂಡ ಯೂಟ್ಯೂಬ್ ನನ್ನ ಹತ್ರ ಇದೆ, ಯೂಟ್ಯೂಬ್ ನನ್ನ ಜೊತೆ ಇದೆ, ಯೂಟ್ಯೂಬ್ ಫ್ಯಾಮಿಲಿ ಕೂಡ ನನ್ನ ಜೊತೆ ಇದೆ ಅಂತ ನಾನು ನಂಬುತ್ತೀನಿ. ನಿಮ್ಮ ಆಶೀರ್ವಾದ, ನಿಮ್ಮ ಪ್ರೀತಿ ಹೀಗೆ ಇರಲಿ ಅಂತ ಅನ್ಕೋತೀನಿ. ಇವತ್ತು ನನಗೆ ಇದು ಬಂದಿರೋದು ತುಂಬ ತುಂಬಾ ತುಂಬಾ ಖುಷಿಯಾಗಿದೆ. ಇದು ಇದು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕಂತ ಅಂದ್ಕೊಂಡಿದ್ದೆ. ನೋಡಿ, ಇದು ನಿಮಗೆ ಕಾಣಿಸ್ತಿರ್ಬೇಕಿದು, ಹತ್ತಿರ ಹಿಡಿದು ಹೇಳ್ತೀನಿ. ಗೂಗಲ್ ಆ್ಯಡ್ಸೆನ್ಸ್ ಪಿನ್ ಕೂಡ ನನ್ನ ಕೈಯಲ್ಲಿದೆ ಇವತ್ತು. ಪಿನ್ ಬಂದರೆ ನಾನು ಇವತ್ತು ಯೂ ಯೂಟ್ಯೂಬಲ್ಲಿ ನೈಂಟಿ ನೈನ್ ಪರ್ಸೆಂಟ್ ಗೆದ್ದ ಹಾಗೇನೆ ಅಂತ ಅನ್ಕೋತೀನಿ. ಅಂದರೆ ಯೂಟ್ಯೂಬ್ ಪಿನ್ ನಮ್ಮ ಕೈಯಲ್ಲಿ ಬಂತು ಅಂದರೆ ಲಕ್ಷ್ಮಿ ನಮ್ಮ ಕೈಯಲ್ಲಿ ಸತ್ ಓಡೋಡಿ ಬರ್ತಾಳೆ. ಅದು ಓಡೋಡಿ ಬರಬೇಕು, ನಮ್ಮ ಕೈಯಲ್ಲಿ ಲಕ್ಷ್ಮಿ ಉಳ್ಕೋಬೇಕಂತಂದರೆ ನಿಮ್ಮ ಸಪೋರ್ಟ್ ಇರಲೇಬೇಕು. ನಿಮ್ಮ ವ್ಯೂಸ್, ಲೈಕ್ಸ್, ಕಮೆಂಟ್ಸ್, ಸಪೋರ್ಟ್, ಸಬ್ಸ್ಕ್ರೈಬ್ಸ್ ತುಂಬಾ ಆಗಬೇಕು. ಹಾಗಾಗಿ ಇದು ಏನಪ್ಪ ಏನು ಏನು ಹೇಳ್ತಾರೆ ತಗೊಬೇಡ್ರಿ, ಎಂಡು ಕೂಡ ಹೇಳ್ತೀನಿ. ಇದು ನೋಡಿದವರಿಗೆ, ಯೂಟ್ಯೂಬರ್ಗಳಿಗೆ, ಆಮೇಲೆ ಯೂಟ್ಯೂಬ್ ನೋಡುವಂಥ ಪ್ರತಿಯೊಬ್ಬರಿಗೆ ಇದು ಅರ್ಥ ಆಗುತ್ತೆ. ಇದು ಏನಂತಂದರೆ ನಮ್ಮ ಯೂಟ್ಯೂಬ್ ಕಡೆಯಿಂದ ನಮಗೆ ಬಂದಿರುವಂತಹ Google Adsense Pin ಇದು. ಈ ಪಿನ್ ನಾವು ಹಾ ನಮ್ಮ ಅಡ್ರೆಸ್ ವೆರಿಫಿಕೇಷನಲ್ಲಿ ನಾವು ಇದನ್ನು ಹಾಕ್ಕೊಂಡ್ವಿ ಅಂತಂದರೆ ನಮಗೆ ಯೂಟ್ಯೂಬ್ ಕಡೆಯಿಂದ ತಿಂಗಳ ತಿಂಗಳ ನಮಗೆ ಯಾವ ಥರ ವ್ಯೂಸ್ ಹೋಗುತ್ತೆ, ಆ ಥರ ವ್ಯೂಸ್ ಡಾಲರ್ಸ್ಗಳು ಯಾವ ಥರ ಹೋಗುತ್ತೆ, ಆ ಥರ ಇದು ನಮಗೆ ಇದರಲ್ಲಿ ಸಿಕ್ಸ್ ಡಿಜಿಟ್ ಪಿನ್ ಇರುತ್ತೆ. ಈ ಪಿನ್ನನ್ನು ನಾವು ಯೂಟ್ಯೂಬಲ್ಲಿ ನಾವು ಅಡ್ರೆಸ್ ವೆರಿಫಿಕೇಷನಲ್ಲಿ ಇದನ್ನು ಹಾಕ್ಕೊಂಡ್ರೆ ನಮಗೆ ವ್ಯೂಸ್ ಹೋಗುತ್ತೆ, ಹಾಗೆ ಯೂಟ್ಯೂಬ್ ಕಡೆಯಿಂದ ನಮಗೆ ಪೇಮೆಂಟ್ ಬರುತ್ತೆ. ಇದು ಲಾಸ್ಟಲ್ಲಿ ಹೇಳ್ತಾ ಇದ್ದೀನಿ, ನಾನು ಬರೀ ಹೇಳಿದೆ ಹೇಳಿದೆ ಹೇಳಿದೆ, ಬಟ್ ಇದು ಏನನ್ನೋದು ಒಬ್ಬರಿಗೆ ಅರ್ಥ ಆಗಿರಲ್ಲ, ಹಾಗಾಗಿ ಹೇಳ್ತಾ ಇದ್ದೀನಿ. ಇದು ನಮಗೆ ಯೂಟ್ಯೂಬ್ ಕಡೆಯಿಂದ ಪೇಮೆಂಟ್ ಬರುವಂತಹ ಪಿನ್ ಇದು. ಈ ಪಿನ್ನನ್ನು ನಾವು ಆ್ಯಡ್ ಮಾಡಿಕೊಂಡು ಮಾಡಿದ್ರೆ ನೆಕ್ಸ್ಟ್ ಇದು ಬರೀ ನಾನು ಬಂದಿದೆ ಅಂತ ಅಷ್ಟೇ ಹೇಳಿದ್ದೀನಿ. ಇದು ಹೇಗೆ ಬಂತು, ಯಾಕೆ ಬಂತು, ಇದು ಬರಬೇಕಾದ್ರೆ ಏನೆಲ್ಲ ಮಾಡಿದ್ದೀನಿ, ಇದು ಬರುವಾಗ ಏನೆಲ್ಲ ಪ್ರಾಬ್ಲಮ್ಸ್ ಆಯಿತು ಅನ್ನೋದನ್ನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಶೇರ್ ಮಾಡ್ಕೋತೀನಿ. ನಾನು ಯಾವ ಪ್ರಾಬ್ಲಮ್ ಕ್ರಿಯೇಟ್ ಆಗದೆ ಯಾವ ಥರ ಮಾಡಬೇಕು ಅನ್ನೋದನ್ನು ನಾನು ನಿಮ್ಮ ಜೊತೆ ನೆಕ್ಸ್ಟ್ ವಿಡಿಯೋದಲ್ಲಿ ಶೇರ್ ಮಾಡ್ಕೋತಾ ಮಾಡ್ಕೋತೀನಿ. ಇವಾಗ ಸದ್ಯಕ್ಕೆ ಬರೀ ನಾನು ಕಾರ್ಡ್ ಬಂತು ಅಂತ ಅಷ್ಟೇ ಹೇಳ್ತೀನಿ, ಲೆಟ್ರ್ ಬಂತು ಅಂತ ಅಷ್ಟೇ ಶೇರ್ ಮಾಡ್ಕೊಂಡಿದ್ದೀನಿ. ಫೈನಲ್ ಆಗಿ ಹೇಳ್ತೀನಿ, ಇದರಲ್ಲಿ ಸಿಕ್ಸ್ ಡಿಜಿಟ್ ನಂಬರ್ ಇರುತ್ತೆ. ಇದ್ರ ಇದು ಬಂತು ಅಂದರೆ ನಮಗೆ ಯೂಟ್ಯೂಬ್ ಕಡೆಯಿಂದ ಪೇಮೆಂಟ್ ಬರ್ತಾ ಇರುತ್ತೆ. ನಿಮ್ಮ ಸಪೋರ್ಟಿಂದ, ನಿಮ್ಮ ವ್ಯೂಸಿಂದ, ಲೈಕಿಂದ ಪೇಮೆಂಟ್ ಬರ್ತಾನೆ ಇರುತ್ತೆ. ಹಾಗಾಗಿ ಇದು ಪೇಮೆಂಟ್ಗೆ ಒಂದು ಸಪೋರ್ಟ್, ಇದು ಭದ್ರ ಬುನಾದಿ ಅಂತಲೇ ಹೇಳ್ತೀನಿ. ನನಗನ್ಸಿರೋದು ಇದು ಯೂಟ್ಯೂಬ್ ಕಡೆಯಿಂದ ಭದ್ರ ಬುನಾದಿ ಇದು. ಇದು ಬಂದು ಬರಬೇಕಾದ್ರೆ ತುಂಬಾ ಕಷ್ಟ ಆಗಿರುತ್ತೆ, ಎಷ್ಟೆಲ್ಲ ಮಾಡಿರ್ತೀವಿ, ಏನೆಲ್ಲ ಆಗುತ್ತೆ ಅನ್ನೋದನ್ನು ನಾನು ನಿಮಗೆ ಪ್ರತಿಯೊಂದು ವೀಡಿಯೋಸ್ಗಳನ್ನು ಈ ಥರ ಯಾವುದಾವುದು ಪ್ರಾಬ್ಲಮ್ಸ್ ಆಗಲಿ ಅಥವಾ ಕ್ರಿಯೇಟರ್ದಾಗಲಿ ಪ್ರತಿಯೊಂದು ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅನ್ಕೋತೀನಿ. ಟೈಮ್ ಇದ್ದಿರಲ್ಲ, ಟೈಮ್ ಇರಲ್ಲ, ಯಾಕಂದರೆ ಸ್ಕೂಲ್ ಕ್ಲಾಸು, ಆಮೇಲೆ ಕ್ಲಾಸಲ್ಲಿ ವೀಡಿಯೋಸ್ಗಳು ಈ ಥರ ಆಗಿರೋದ್ರಿಂದ ನನಗೆ ಎಡಿಟಿಂಗು ಈ ಥರ ಮಾಡ್ಕೊಳ್ಳೋದ್ರಿಂದ ಒಂದೊಂದು ವಿಡಿಯೋಗಳನ್ನು ಶೇರ್ ಮಾಡ್ಕೊಂಡಿರಲ್ಲ. ಬಟ್ ಇವತ್ತು ನಾನು ನಿಮ್ಮ ಜೊತೆ ಇನ್ನು ಮುಂದೆ ಮಾಡಬೇಕು ಅಂದ್ಕೊಂಡಿದ್ದೀನಿ. ಪ್ರತಿಯೊಂದು ಯಾವ ಥರ ಮಾಡಬೇಕು, ಹೇಗೆಲ್ಲ ಮಾಡಬೇಕು, ಏನೆಲ್ಲ ಮಾಡಬೇಕು, ಏನಾದರೆ ಏನಾಗುತ್ತೆ, ಏನು ಮಾಡಿದರೆ ಏನಾಗುತ್ತೆ ಅನ್ನೋದನ್ನು ನಾನು ನಿಮ್ಮ ಜೊತೆ ಪ್ರತಿಯೊಂದು ಶೇರ್ ಮಾಡ್ಕೋತೀನಿ. ಇದು ಇಂಪಾರ್ಟೆಂಟ್ ಅಂತ ಹೇಳಿದ್ದೀನಿ. ಅದೆಲ್ಲ ಶೇರ್ ಮಾಡ್ಕೋಬೇಕು ಅಂತಂದರೆ ನೀವು ನನಗೆ ಕಮೆಂಟ್ ಮೂಲಕ ಈ ಹೇಳಬೇಕು. ಕಮೆಂಟ್ ಮಾಡಿದಾಗ ನಾನು ಪ್ರತಿಯೊಂದು ಯಾವ ಥರ ಬೇಕು ಅನ್ನೋದನ್ನು ವೀಡಿಯೋಸ್ಗಳನ್ನು ನೀವು ಕಮೆಂಟ್ ಮೂಲಕ ಹೇಳಿದರೆ ನಾನು ಪ್ರತಿಯೊಂದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಇವತ್ತಿಗೆ ಇಷ್ಟು ಸಾಕು ಅಂತೀನಿ. ನನ್ನ ವಿಡಿಯೋನ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. ವಿಡಿಯೋದ ಬಗ್ಗೆ ಹೇಳಬೇಕು ಅಂದರೆ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ ವಿಡಿಯೋನ ಎಂಡ್ ಮಾಡೋಕ್ಕಿಂತ ಮುಂಚೆ ಇನ್ನೂ ನನ್ನ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಆಗಿದ್ದಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ. ಇನ್ನೂ ಹೆಚ್ಚು ಹೆಚ್ಚು ಸಬ್ಸ್ಕ್ರೈಬ್ಗಳನ್ನು ಆಗಲಿ, ಆಮೇಲೆ ವ್ಯೂಸ್ಗಳನ್ನು ಬರ್ತಾ ಇರಲಿ. ನಿಮ್ಮ ವ್ಯೂಸ್ಗಳನ್ನು ಬಂದರೆ ನಮಗೆ ಸ್ಯಾಲ್ರಿ ನಮ್ಮ ಕೈ ತುಂಬ ಬರುತ್ತೆ ಅಂತ. ಹಾಗಾಗಿ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. Thank you, bye bye, ನಮಸ್ಕಾರ.